ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಸೊ ನಾಳೆ ನಿಮ್ಮ ಶಾಲೆಗಳಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಮಕ್ಕಳ, ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಪ್ರಥಮ ಭಾಷೆ ಕನ್ನಡ ಎಕ್ಸಾಮ್ ನಾಳೆ ಇರೋದ್ರಿಂದ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನೀವು ಸಂಪೂರ್ಣವಾಗಿ ಅವುಗಳ ಕೀ ಉತ್ತರಗಳೊಂದಿಗೆ ಅಭ್ಯಾಸ ಮಾಡೋದ್ರಿಂದ ಸೊ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ಸೊ ಈ ಕ್ವಶನ್ ಪೇಪರ್ ಬರುವಂಥ ಸಾಧ್ಯತೆಗಳು ಸಹ ಇರುತ್ತೆ, ಅಥವಾ ಎಷ್ಟೋ ಕ್ವಶನ್ಸ್ಗಳು ರಿಪೀಟ್ ಆಗ್ತದೆ. ಹಾಗಾಗಿ ಇದನ್ನು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಳೆಯಿಂದ ಬರುವಂತಹ ಎಲ್ಲ ಎಕ್ಸಾಮ್ಗಳಿಗೆ ನಮ್ಮ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ, ಅದನ್ನು ನೋಡಿ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ಕಳಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಟ್ಟಾರೆ ನಿಮಗೆ ನಲವತ್ತು ಅಂಕಗಳಿಗೆ ಎಕ್ಸಾಮ್ ನಡೆಯುತ್ತೆ ಮಕ್ಕಳ. ಸೊ ಹಾಗಾಗಿ ಪ್ಯಾಟ್ರನ್ ಗೊತ್ತಿರೋದ್ರಿಂದ ನಾವು ಈಗ ಮುಂದೆ ಫಸ್ಟ್ ಮೇನಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದರೆ ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದಂತಹ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಮೊದಲನೇ ಪ್ರಶ್ನೆ, ತಾಯಿಯಿಂದ ಗೌಪ್ಯವಾಗಿ ಹಳೆ ಕಾಲದ ಚಿನ್ನದ ಸರವನ್ನು ಅಲಂಕಾರಕ್ಕೆಂದು ಎರವಲು ತೆಗೆದುಕೊಂಡ. ಸೊ ಈ ವಾಕ್ಯದಲ್ಲಿ ವಿಜಾತಿಯ ಸಂಯುಕ್ತಾಕ್ಷರ ಪದ. ಸೊ ಪ್ರತಿಯೊಂದು ಪದಗಳನ್ನು ನೋಡ್ತಾ ಹೋಗಿ ಮಕ್ಕಳ. ಸೊ ಅದರಲ್ಲಿ ಗೌಪ್ಯವಾಗಿ ಅನ್ನೋದು ವಿಜಾತಿಯ ಸಂಯುಕ್ತಾಕ್ಷರ ಆಗಿರ್ತದೆ. ಹಾಗಾಗಿ ಈ ಕೊಟ್ಟಿರೋ ನಾಲ್ಕು ಆಪ್ಷನ್ಸಲ್ಲಿ ಚಿನ್ನದ ಸರವನ್ನು, ಅಲಂಕಾರಕ್ಕೆಂದು ಮತ್ತು ಗೌಪ್ಯ, ಇದರಲ್ಲಿ ಗೌಪ್ಯ ಅನ್ನೋದು ವಿಜಾತಿಯ ಸಂಯುಕ್ತಾಕ್ಷರ ಆಗ್ತದೆ. ಹಾಗಾಗಿ option A right answer. Second question, ಸುಬ್ರಹ್ಮಣ್ಯನು ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದ. ಸೊ ಈ ಒಂದು ವಾಕ್ಯ ಸಾಮಾನ್ಯ ವಾಕ್ಯವಾಗಿರ್ತದೆ, ಕರ್ತೃಕ್ರಿಯಾ ಕರ್ಮಪದ ಇರೋದಷ್ಟೇ, ಹಾಗಾಗಿ ಸಾಮಾನ್ಯ ವಾಕ್ಯ ರೈಟ್ ಆನ್ಸರ್. ಮೂರನೇ ಪ್ರಶ್ನೆ, ಡಿ ವಿ ಜಿಯವರು ಆಧುನಿಕ ಕನ್ನಡದ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು. ಈ ವಾಕ್ಯದಲ್ಲಿ ದಿಗ್ಗಜರಲ್ಲಿ ಇರುವಂತಹ ವಿಭಕ್ತಿ, ದಿಗ್ಗಜರಲ್ಲಿ ಅಂದರೆ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿ ಆಗಿರ್ತದೆ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಡಿ ಸಪ್ತಮಿ is the right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಬರಿಬೇಕು. ರಾಜ, ರಾಜರು, ನೀನು, ನೀವು. ಸೊ ಹಾಗಾಗಿ ನೀವು ಅಂತ ಹೇಳಿ ಬರೆದ್ರೆ ನಿಮಗೆ ಸಂಪೂರ್ಣವಾಗಿ ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ನಿರ್ಮಾಣ. ಸೊ ಅನ್ನೋದು ಅದೊಂದು ಲೋಪಸಂಧಿಗೆ ಉದಾಹರಣೆಯಾಗಿದೆ. ಪತಿಯೊಡನೆ ಅದು ಆಗಮ ಸಂಧಿಗೆ ಉದಾಹರಣೆ ಆಗಿರುವಂಥದ್ದು. ಹಾಗಾಗಿ ಆಗಮ ಸಂಧಿ ಅಂತ ಹೇಳಿ ನೀವು ಬರಿಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದರೆ ಒಂದು ವಾಕ್ಯದ ಪ್ರಶ್ನೆಗಳಿರ್ತದೆ. ಸೊ ಇಲ್ಲಿ ಐದು ಪ್ರಶ್ನೆಗಳು ಇದ್ದಾವೆ ಮಕ್ಕಳ. ಆರನೇ ಪ್ರಶ್ನೆ, ತಂದೆಯ ಆಸೆಯನ್ನ ಮೊದಲೆರಡು ಮಕ್ಕಳು ನೆರವೇರಿಸಿದ ಬಗೆ ಹೇಗೆ? ಸೊ ಒಬ್ಬ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾಗ್ತಾನೆ, ಇನ್ನೊಬ್ಬ ಪೋಸ್ಟ್ ಮಾ ಪೋಸ್ಟ್ ಮಾಸ್ತರ್ ಆಗ್ತಾನೆ. ಹೀಗೆ ತಂದೆಯ ಆಸೆಯನ್ನು ಅವರು ನೆರವೇರಿಸ್ತಾರೆ. ಏಳನೇ ಪ್ರಶ್ನೆ, ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರು ಯಾರು? ಎಂಟನೇ ಪ್ರಶ್ನೆ, ಯಂತ್ರಘೋಷ ಹೇಳುತ್ತಿರುವ ಬಗೆ ಹೇಗೆ? ಸೊ ನೀಲಿಯಲ್ಲಿ ಹೊಗೆ ಚೆಲ್ಲುವಂತಹ ಯಂತ್ರಘೋಷ ಹೇಳುತ್ತಿದೆ. ಒಂಬತ್ತನೇದು, ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗ್ತದೆ? ಅದು ಸಹ ಒಂದು ಆಲದ ಮರದ ಬೀಜ ಸಿಡಿದು ಬಿದ್ದರೆ ಅದೊಂದು ಹೆಮ್ಮರವಾಗಿ ಬೆಳೆಯುತ್ತದೆ. ಹತ್ತನೇ ಪ್ರಶ್ನೆ, ರೈಲಿನಲ್ಲಿ ಸಿಕ್ಕಿದ ಮುದುಕನ ಉದ್ಯೋಗವೇನು? ರೈಲಿನಲ್ಲಿ ಸಿಕ್ಕಿದಂತಹ ಮುದುಕ ರತ್ನದ ವ್ಯಾಪಾರಿಯಾಗಿರ್ತಾನೆ. ಸೊ ಇದಿಷ್ಟು ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಆಗಿರ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೂರು ವಾಕ್ಯಗಳಲ್ಲಿ ಬರಿಬೇಕಾಗ್ತದೆ. ಹನ್ನೊಂದನೇ ಪ್ರಶ್ನೆ, ರಸೂಲ್ ಖಾನ್ ಅವರು ಡಿ ವಿ ಜಿ ಅವರ ವಿದ್ಯಾಭ್ಯಾಸಕ್ಕಾಗಿ ಮಾಡಿದಂತಹ ಸಹಾಯವೇನು? ಸೊ ರಸೂಲ್ ಖಾನರು ಡಿ ವಿ ಜಿ ಅವರನ್ನು ತನ್ನ ಜಟಕಾ ಬಂಡಿಯಲ್ಲಿ ಕೂರಿಸಿಕೊಂಡು ಬೌರಿಂಗ್ ಪೇಟೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಬೆಂಗಳೂರಿನ ಟಿಕೆಟ್ ಕೊಡಿಸಿ ರೈಲಿನಲ್ಲಿ ಕೂರಿಸ್ತಾರೆ. ಕೈ ಖರ್ಚಿಗೆ ಒಂದು ರೂಪಾಯಿಯನ್ನು ಕೊಟ್ಟು ಕಳಿಸ್ತಾರೆ. ಹೀಗೆ ಡಿ ವಿ ಜಿ ಅವರ ವಿದ್ಯಾಭ್ಯಾಸಕ್ಕೆ ಸಹಾಯವನ್ನು ಮಾಡ್ತಾರೆ. ಹನ್ನೆರಡನೇ ಪ್ರಶ್ನೆ, ರಾಜನನ್ನ ಪೀಠದಲ್ಲಿ ಕುಳ್ಳರಿಸಿ ಯಶೋಧರೆ ಏನೆಂದು ವಿನಂತಿಸ್ತಾಳೆ? ಸೊ ಸೊಸೆಯಾಗಿ ಸ್ವೀಕರಿಸಿ ನನ್ನ ಬಾಳ್ವೆಯನ್ನು ಉದ್ಧರಿಸಿರಿ, ನಿಮ್ಮ ಅರಮನೆಯಲ್ಲಿ ನಾನು ಕನಸಿನಲ್ಲೂ ಎಣಿಸಲಾಗದ ಸುಖವನ್ನು ಅನುಭವಿಸಿದ್ದೇನೆ, ಪತಿಯನ್ನು ನನಗೆ ಇನ್ನೊಮ್ಮೆ ನೀಡಿ ರಕ್ಷಿಸಿರಿ, ನಾನು ನನ್ನ ಪತಿಯೆಡೆಗೆ ಹೋಗುವೆನು, ರಾಹುಲನನ್ನು ಇಲ್ಲಿಯೇ ಇರಿಸಿಕೊಳ್ಳಿರಿ, ನನಗೆ ಪತಿಯೆಡೆಗೆ ಹೋಗಲು ಅನುಮತಿಯನ್ನು ಕೊಡಿ ಎಂದು ರಾಜ್ಯವನ್ನು ಪೀಠ ರಾಜ್ಯದ ಪೀಠದಲ್ಲಿ ಯಶೋಧರೆ ವಿನಂತಿಸ್ತಾಳೆ. ಹದಿಮೂರನೇ ಪ್ರಶ್ನೆ, ಸುವ್ರತಿ ಹಾಗೂ ಸುತನ ಬಗೆಗೆ ಕವಿ ಏನೆಂದ ಹೇಳ್ತಾನೆ? ಸೊ ವೇದಗಳನ್ನು ಬಿಡದೆ ಪರಿಸುವವನೇ ಸುವ್ರತಿ, ಒಳ್ಳೆಯ ವಿದ್ಯೆಯನ್ನು ಸಂಪಾದಿಸಿ ತಂದೆ ತಾಯಿಗಳ ಸದ್ಗತಿಯನ್ನು ತೋರುವ ಒಳ್ಳೆಯ ಮಗನೇ ಸುತ ಅಂತ ಹೇಳಿ ಹೇಳ್ತಾರೆ. ಹದಿನಾಲ್ಕನೇ ಪ್ರಶ್ನೆ, ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ ವಿವರಿಸಿ. ಸೊ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬೂದಿಯು ಕೆಸರಿನೊಂದಿಗೆ ಕೂಡಿ ಗೊಬ್ಬರವಾಗ್ತದೆ ಮತ್ತು ಕಮಲದ ಗಿಡವು ಚೆನ್ನಾಗಿ ಬೆಳೆದು ಹೆಚ್ಚು ಹೂಗಳನ್ನು ಬಿಟ್ಟು ಜೀವನದ ಹುಟ್ಟು ಸಾವಿನ ಬದುಕು ಧನ್ಯವಾಗ್ತದೆ ಅಂತ ಹೇಳಿ ಕವಿ ತಿಳಿಸಿದ್ದಾರೆ. ಹದಿನೈದನೇ ಪ್ರಶ್ನೆ, ಬಾಪೂಜಿಯವರ ವ್ಯಕ್ತಿತ್ವದ ಬಗ್ಗೆ ನೆಹರೂರವರು ಏನನ್ನ ತಿಳಿಸಿದ್ದಾರೆ? ಸೊ ಬಡವರಿಗೆ, ಕಷ್ಟದಲ್ಲಿ ನೆರ ನೆರಳುತ್ತಿರುವವರಿಗೆ, ಹಸಿವಿನಿಂದ ಕೊರಗುತ್ತಿರುವವರಿಗೆ, ಅನ್ಯಾಯಕ್ಕೆ ತುತ್ತಾದವರಿಗೆ ಸದಾ ಸಹಾಯವನ್ನು ಮಾಡಬೇಕು ಎನ್ನುವುದರ ಬಗ್ಗೆ ತಿಳಿಸ್ತಾರೆ. ನೆಕ್ಸ್ಟ್ ಫಿಫ್ತ್ ಮೇನ್, ಕೆಳಗಿನ ಕವಿಯ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಯನ್ನು ಬರೆದು ಕಾವ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳ್ತಾರೆ. ಸೊ ಇಲ್ಲಿ ನಮಗೆ ಇಲ್ಲಿ ಗೋವಿಂದಪ್ಪ ಅವರ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ, ವಾಕ್ಯ ರೂಪದಲ್ಲಿ ನೀವು ಬರಿತಾ ಹೋಗಬೇಕು. ಅವರು ಎಲ್ಲಿ ಜನಿಸಿದ್ದು, ಸೊ ಅವರ ಕೃತಿಗಳು ಯಾವ್ಯಾವು, ಅವರಿಗೆ ಬಂದಂತಹ ಪ್ರಶಸ್ತಿ, ರಾಷ್ಟ್ರಕವಿಯಾಗಿರ್ತಾರೆ ಗೋವಿಂದಪ್ಪ, ಅದನ್ನು ನೀವು ಅದು ಬರಿಬೇಕಾಗ್ತದೆ. ನೆಕ್ಸ್ಟ್ ಫೋರ್ತ್ ಸಿಕ್ಸ್ತ್ ಮೇನಿಗೆ ಬಂದರೆ ಒಂದು ಗಾದೆ ಇದೆ ಮಕ್ಕಳ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಸೊ ಫಸ್ಟ್ ಗಾದೆಗೆ ಇಂಟ್ರಡಕ್ಷನನ್ನು ಬರಿಬೇಕಾಗುತ್ತೆ. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚಾಗ್ತದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಸೊ ಈ ರೀತಿ ನೀವು ಬರೆದು ತದನಂತರ ಆ ಒಂದು ಗಾದೆಯನ್ನು ವಿಸ್ತರಿಸಿ ಬರೀಬೇಕಾಗುತ್ತೆ. ಅಲ್ಲಿಗೆ ನಿಮಗೆ ಪೂರ್ತಿ ಅಂಕ ಸಿಗ್ತದೆ. ಸೊ ಎರಡು.
ಸೊ ಎರಡು ಗಾದೆಗಳನ್ನು ಕೊಟ್ಟಿರ್ತಾರೆ ಮಕ್ಕಳ, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ನಿಮಗೆ ಯಾವುದು ಚೆನ್ನಾಗಿ ಬರಲಿಕ್ಕೆ ಬರುತ್ತೆ ಅದನ್ನು ಆಯ್ಕೆ ಮಾಡಿ ಬರೀರಿ. ಫಿಫ್ತ್ ಮೇನಿಗೆ ಬಂದರೆ ನಿಮಗೆ ಸಂದರ್ಭ ಸ್ವಾರಸ್ಯ ಬರೀಬೇಕಾಗ್ತದೆ. ಇಲ್ಲಿ ಹದಿನೆಂಟನೇ ಪ್ರಶ್ನೆ, ದೊಡ್ಡ ದೇವರು ದೊಡ್ಡವನು ದೇವರು ದಯಾಳು. ಸೊ ಇಲ್ಲಿ ಆಯ್ಕೆ ಫಸ್ಟು ಇದನ್ನು ಮಗ್ಗದ ಸಾಹೇಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಬರೆದಿರುವುದು, ಆಕಾರ ಗ್ರಂಥವನ್ನು ಬರೆದು ಸಂದರ್ಭ ಮತ್ತು ಸ್ವಾರಸ್ಯವನ್ನು ಪೂರ್ಣವಾಗಿ ಬರೀಬೇಕು ಮಕ್ಕಳ. ಸೊ ಆಗ ಮಾತ್ರ ನಿಮಗೆ ಪೂರ್ತಿ ಅಂಕಗಳು ಸಿಗ್ತದೆ. ಹತ್ತೊಂಬತ್ತನೇದು, ನಿನ್ನ ಕಲ್ಲೇ ನುಡಿಯುವುದಲ್ಲ. ಸೊ ಈ ವಾಕ್ಯವನ್ನು ಜಿ ಶ್ರೀ ಎನ್ ಎಸ್ ರಘುನಾಥ್ರವರು ಸಂಪಾದಿಸಿರುವಂತಹ ಶತಮಾನದ ಮಕ್ಕಳ ಸಾಹಿತ್ಯ ಎಂಬ ಸಂಕಲನದಿಂದ ಆಯ್ದ ಶ್ರೀ ಎಂ ಗೋವಿಂದಪೈ ಅವರು ರಚಿಸಿರುವಂತಹ ಕನ್ನಡಿಗರ ತಾಯಿ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸೊ ಒಂದು ಗದ್ಯದಿಂದ ಒಂದು ಪದ್ಯದಿಂದ ಕೇಳ್ತಾರೆ. ಸಂದರ್ಭ ಸ್ವಾರಸ್ಯ ಸಂಪೂರ್ಣವಾಗಿ ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತದೆ ಮಕ್ಕಳ. ನೆಕ್ಸ್ಟ್ ಆರನೇ ಮೇನಿಗೆ ಬಂದರೆ ನಿಮಗೊಂದು ಪದ್ಯ ಭಾಗ ಇರ್ತದೆ, ಎರಡು ಅಂಕಕ್ಕೆ ಇರ್ತದೆ. ಸೊ ಹಾಗಾಗಿ ಈಸಿ ಇರುತ್ತೆ ಮಕ್ಕಳ, ನಾಲ್ಕು ಲೈನ್ ಅಷ್ಟೇ ಬರೀಲಿಕ್ಕೆ ಇರ್ತದೆ, ಅದಷ್ಟು ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗುತ್ತೆ. ನೆಕ್ಸ್ಟ್ ಏಳನೇ ಮೇನಿಗೆ ಬಂದರೆ ಇಲ್ಲೊಂದು ಪದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅದನ್ನು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರಿಬೇಕು. ಸೊ ಇಲ್ಲಿ ನಿಮಗೆ ಬೇವು ಬೆಲ್ಲದಡ ಬೆಲ್ಲದಳಿಡೋ ಏನು ಫಲ ಆ ಪದ್ಯ ಭಾಗದಿಂದ ಆರಿಸಿಕೊಂಡಿರುವಂತಹ ಸಾಲಾಗಿದೆ ಮಕ್ಕಳ. ಸೊ ಫಸ್ಟು ಅದರ ಸಂಪೂರ್ಣ ಸಾರಾಂಶವನ್ನು ಬರೆದು ಲಾಸ್ಟಿಗೆ ನೀವು ಅದರ ಮೌಲ್ಯವನ್ನು ಪೂರ್ತಿಯಾಗಿ ಬರೆದ್ರೆ ಅಂಕಗಳು ಸಿಗ್ತವೆ. ಸೊ ಈಸಿಯಾಗಿದೆ. ಸೊ ನಾಳೆ ನಡೆಯುವಂತಹ ಎಕ್ಸಾಮಲ್ಲಿ ಕ್ವಶನ್ ಪೇಪರ್ ಬರುವ ಸಾಧ್ಯತೆಗಳಿರ್ತವೆ. ಕ್ವಶನ್ ಮಾರ್ಕ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆನ್ಸರ್ ಸಹ ಡಿಸ್ಪ್ಲೇ ಮೇಲೆ ಬರ್ತಾ ಇರ್ತದೆ. ಸೊ ಈಸಿಯಾಗಿ ನೀವು ಅಂಕಗಳನ್ನ ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟ್ ಹನ್ನೆರಡನೇ ಮೇನಿಗೆ ಬಂದರೆ ಎಂಟತ್ತು ವಾಕ್ಯಗಳು ಪ್ರಶ್ನೆಗಳಿರ್ತವೆ. ಮೂರು ಅಂಕದ ಪ್ರಶ್ನೆ, ಎರಡು ಆಪ್ಷನ್ಸ್ ಇರ್ತದೆ ಮಕ್ಕಳ. ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಆಯ್ಕೆ ಮಾಡಿ. ದುಡ್ಡಿಲ್ಲದೆ ಕುಡಿಯಬಲ್ಲ ನೀರು ಸಿಗುತ್ತಿದ್ದ ಕಾಲದ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಸೊ ಸಂಪೂರ್ಣವಾಗಿ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಿ ಬರೀಬೇಕು ಮಕ್ಕಳ, ಆಗ ಮಾತ್ರ ಪೂರ್ಣ ಅಂಕಗಳು ಸಿಗ್ತದೆ. ಲೇಖಕರಿಗೆ ಬೆಂಗಳೂರಿನಲ್ಲಿ ನೀರು ಕೊಡದ ಸಂಸ್ಕೃತಿಯ ಬಗ್ಗೆ ಆದ ಅನುಭವವನ್ನು ಬರೀರಿ. ಸೊ ಎರಡರಲ್ಲಿ ಯಾವುದು ನಿಮಗೆ ಸಂಪೂರ್ಣವಾಗಿ ಬರೀಲಿಕ್ಕೆ ಗೊತ್ತಾಗುತ್ತೆ ಅದನ್ನು ಬರೀರಿ. ನೆಕ್ಸ್ಟ್ ನಿಮಗೆ ಎರಡು ಆಪ್ಷನ್ಸ್ ಕೊಟ್ಟಿರ್ತಾರೆ, ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕಾಗ್ತದೆ. ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಶಿಕ್ಷಕರ ದಿನಾಚರಣೆಯ ಬಗ್ಗೆ ನಿಮ್ಮ ಗೆಳೆಯನಿಗೆ ಪತ್ರ ಬರೀಲಿಕ್ಕೆ ಹೇಳಿದ್ದಾರೆ. ಪ್ಯಾಟ್ರನ್ ಕಲ್ತಿರಿ. ಕ್ಷೇಮ ಇವರಿಂದ ಪ್ರೀತಿಯ ಗೆಳೆಯನಿಗೆ ಅಂತ ಹೇಳಿ ಬರೆದು ಯಾವ ರೀತಿ ನಿಮ್ಮ ಶಾಲೆಯಲ್ಲಿ ಆಚರಿಸಿದರೆ ಅದನ್ನು ಬರೆದುಬಿಟ್ಟು ನೀವು ಕೊನೆಗೆ ಈ ರೀತಿ ಸಂಪೂರ್ಣ ಇದೇ ಪ್ಯಾಟ್ರನಲ್ಲಿ ಬರೀಬೇಕು. ಸೊ ಅದನ್ನು ಬರೀಬೇಕು ಅಥವಾ ನಿಮಗೆ ಒಂದು ಪ್ರಬಂಧ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀಲಿಕ್ಕಿರ್ತದೆ. ಸೊ ಇಲ್ಲಿ ನಿಮಗೆ ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಯ ಪಾತ್ರ ಕೇಳಿದ್ದಾರೆ. ಫಸ್ಟು ಪೀಠಿಕೆಯನ್ನು ಬರೀರಿ ಮಕ್ಕಳ. ಸೊ ಅದರ ನಂತರ ವಿಷಯ ನಿರೂಪಣೆ, ನೆಕ್ಸ್ಟು ಉಪಸಂಹಾರ. ಸೊ ಸಂಪೂರ್ಣವಾಗಿ ಇದೇ ರೀತಿ ನೀವು ಬರೆದ್ರೆ ನಿಮಗೆ ಅಂಕಗಳು ಸಿಗ್ತದೆ ಮಕ್ಕಳ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾಳೆಯಿಂದ ನಿಮ್ಮ ಎಕ್ಸಾಮ್ಗೆ ಎಲ್ಲ ಕ್ವಶನ್ ಪೇಪರ್ಸನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.